ಅಯೋಧ್ಯೆ ಅಂತ ಹೇಳಿದ್ರೆ ಅದು ನಮ್ಮ ಹೃದಯದಲ್ಲಿರುವಂತಹ ಒಂದು ವಿಷಯ. ಬಹಳ ಖುಷಿ ಅಂತ ಹೇಳಿದ್ರೆ 500 ವರ್ಷಗಳ ಇತಿಹಾಸ ಇರುವಂಥದ್ದು, ಸಾಕಷ್ಟು ಕರಸೇವಕರ ಪ್ರಾಣ ದಾನ ಆಗಿರುವಂಥದ್ದು, ಕರಸೇವಕರು ನಿರಂತರವಾಗಿ ದುಡಿದು ಈ ಅಯೋಧ್ಯೆಯ ರಾಮ ಮಂದಿರಕ್ಕೋಸ್ಕರ ತನ್ನ ಪ್ರಾಣವನ್ನೇ ತೆತ್ತಿರುವಂಥದ್ದು, ಎಲ್ಲರ ಶಕ್ತಿಯಿಂದಾಗಿ ಈ ಅಯೋಧ್ಯೆ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅತ್ಯಂತ ಖುಷಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾವು ಜೀವ ಇದ್ದೀವಿ ಅಂತ ಹೇಳುವಂಥದ್ದು. ಅಂದ್ರೆ ನಾವು ಈ ಸಂದರ್ಭದಲ್ಲಿ ಇದ್ದೀವಿ, ಆ ಉದ್ಘಾಟನೆಗೆ ನಾವು ಈ ಸಾಕ್ಷಿ ಆಗ್ತಾ ಇದ್ದೀವಿ. 22ನೇ ತಾರೀಕು ಅಂತ ಹೇಳಿದ್ರೆ ಬಹಳ ಅಮೂಲ್ಯ ದಿನ, ಬಹಳ ಸಂತೋಷ ಆಗಿದೆ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನನ್ನ ರಾಜ್ಯ ಸರ್ಕಾರಕ್ಕೆ ಕೂಡ ನಾನು ಶುಭಾಶಯಗಳನ್ನು ಹೇಳ್ತೀನಿ. ಅಂದ್ರೆ ಆ ದಿವಸ ಅವರು ಇಡೀ ರಾಜ್ಯದಲ್ಲಿ ಮುಜರಾಯಿ ಇಲಾಖೆಗಳಲ್ಲಿ, ಮುಜರಾಯಿ ಇಲಾಖೆ ಸಂಬಂಧಪಡುವ ದೇವಸ್ಥಾನಗಳಲ್ಲಿ ಪೂಜೆಗೆ ಒಂದು ಏನು ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ರಾಮಲಿಂಗ ರೆಡ್ಡಿ ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗೆ ಸಲ್ಲಿಸ್ತೇನೆ. ಹಾಗೆ ಆ ದಿವಸ ಇಡೀ ರಾಜ್ಯಾದ್ಯಂತ ಈಗಾಗಲೇ ನಮ್ಮ ಶ್ರೀರಾಮ ಸೇನೆ ಕಾರ್ಯಕರ್ತರು ಅಕ್ಷತೆಯನ್ನು ನೀಡುವ ಕೆಲಸವಾಗಲಿ, ಅದರ ಬಗ್ಗೆ ಇನ್ನು ಮುಂದಿನ ತಯಾರಿಯಲ್ಲಾಗಲಿ ಎಲ್ಲರೂ ಕೂಡ ಬಹಳ ಸಂಭ್ರಮದಲ್ಲಿದ್ದಾರೆ. ನಾವು ಕೂಡ ಆ ಸಂಭ್ರಮದಲ್ಲಿ ಪಾಲ್ಗೊಳ್ತೀವಿ. 22ರಂದು ಬಹಳ ಮಹತ್ವದ ದಿನ ನಮಗೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಏನು ಉದ್ಘಾಟನೆ ಆಗತ್ತೆ, ನಮಗೆಲ್ಲರೂ ಕೂಡ ಸಂತಸದ ದಿನ. ಪ್ರಮೋದ್ ಜಿಯವರು ಕೂಡ ಆ ಉದ್ಘಾಟನೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಾವೆಲ್ಲರೂ ಕೂಡ ಮತ್ತೊಂದು ಸ್ವಲ್ಪ 6 ತಿಂಗಳು ಕಳೆದ ಮೇಲೆ ಮತ್ತೆ ಅಯೋಧ್ಯೆಗೆ ಎಲ್ಲರೂ ಕೂಡ ನಾವು ಭೇಟಿ ನೀಡಿ ನಾವು ಆ ಸಂತಸವನ್ನು ಅಲ್ಲೇ ಹೋಗಿ ಹಂಚ್ಕೊಳ್ಳುವಂತಹ ಒಂದು ಖುಷಿಯಲ್ಲಿ ನಾವು ಇದ್ದೀವಿ. ನಾವು ಕೂಡ ಕಾತರರಾಗಿದ್ದೀವಿ. ಅಯೋಧ್ಯೆಯ ಶ್ರೀರಾಮನ ಪ್ರತಿಷ್ಠಾಪನೆ ಆದಮೇಲೆ ಶ್ರೀರಾಮನನ್ನು ನಾವು ನೋಡಬೇಕು. 500 ವರ್ಷದ ಕನಸು ನನಸಾಗ್ತಿದೆ ಅಂತ ಹೇಳುವಕ್ಕೆ ಬಹಳ ನಮ್ಗೆ ಖುಷಿ ಆಗ್ತಾ ಇದೆ.